ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇಲ್ಲಿ ನಾನಿವತ್ತು ಈ ಕ್ಯಾಪ್ಸಿಕಮ್ದಿಂದ ಎಣ್ಗಾಯಿ ಮಾಡೋದನ್ನು ಹೇಳ್ತೀನಿ. ಕ್ಯಾಪ್ಸಿಕಮ್ ಎಣ್ಗಾಯಿ ಪಲ್ಯ, ತುಂಬಗಾಯಿ ಅಂತೇವ್ರಿ ನಾವು. ಕ್ಯಾಪ್ಸಿಕಮ್ ಡೊಣ್ ಮೆಣಸಿನ್ಕಾಯಿ ತುಂಬಗಾಯಿ ಪಲ್ಯ ಅಂತೀವಿ ನಾವು. ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಪಲ್ಯನ ಮಾಡೋದನ್ನು ಹೇಳ್ತೀನಂತ ನೋಡ್ಕೊಳ್ರಿ. ಎಷ್ಟು ದೊಡ್ಡ ದೊಡ್ಡ ಕ್ಯಾಪ್ಸಿಕಮ್ ಸಿಕ್ಕಾವ, ಖಾರ ಇರಂಗಿಲ್ಲ ಇವು. ಇವು ಖಾರ ಆಗ್ಬೇಕಂತಂದ್ರೆ ಮತ್ತು ಬೇರೆ ಇದಕ್ಕೆ ಖಾರ ಆಗುವಂಥ ಪದಾರ್ಥಗಳನ್ನ ಹಾಕ್ಕೋಬೇಕು. ಮೊದಲಿಗೆ ಈಗ ಹೋಳ್ಕೋಬೇಕು ಇದನ್ನು. ಇದ್ರೊಳಗಿನ ಬೀಜ ಎಲ್ಲ ತಕ್ಕೊಂಡ್ಬಿಡ್ತೀನಿ. ಹಿಂಗೆ ರೌಂಡಾಗಿ ಹೋಳ್ಕೊಂಡು ಇದನ್ನು ಬೇರ್ಪಡಿಸ್ಕೊಂಡ್ಬಿಡ್ಬೇಕ್ರಿ. ಇದನ್ನು ಬೀಜನ ನೋಡ್ರಿ ಇಲ್ಲಿ ಹಿಂಗೆ ಬೇರ್ಪಡಿಸ್ಕೊಂಡ್ಬಿಡ್ಬೇಕು. ಒಳಗೆ ಮಸಾಲೆಗಳನ್ನ ತುಂಬ್ಕೊಳಕ್ಕೆ ಬರ್ತದೆ. ನಾನು ಎಲ್ಲನೂ ಹೋಳ್ ಹೋಳ್ಕೊಂಡು ತೊಗೋತೀನಂತ ನೋಡ್ರಿ. ಇಲ್ಲಿ ನಾ ಎಲ್ಲನೂ ಹೋಳ್ಕೊಂಡು ಈ ರೀತಿಯಾಗಿ ಓಪನ್ ಓಪನ್ ಮಾಡಿಕೊಂಡೆ ಇದ್ರೊಳಗಿನ ಬೀಜ ಗೀಜ ಎಲ್ಲ ತಕ್ಕೊಂಡ್ಬಿಟ್ಟಿನಿ. ಇವನಿನ್ನ ಒಂದು ಹೆಂಚಿಟ್ಕೊಂಡೀನಿ, ಅದರಲ್ಲಿ ಹುರ್ಕೋತೀನಂತ ನೋಡ್ರಿ. ಇಲ್ಲಿ ಒಂದು ಒಂದು ತವಾದೊಳಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ ಇವನ್ನ. ಆ ಮೆಣಸಿನ್ಕಾಯಿ ಎಣ್ಣೆಗಾಯಿಗೆ ರೀ ತುಂಬ್ಕೊಳ್ಳೋದಕ್ಕೆ ಮಸಾಲೆ ಬೇಕಲ್ಲ, ಈ ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ. ಈ ಮಿಕ್ಸಿ ಜಾರಿಗೆ ಈ ಕೊಬ್ಬರಿ ತುರಿನ ಹಾಕೋತೀನಿ. ಒಂದು ನಾಲ್ಕು ಪಳಕ್ ಎಸಳು ಬೆಳ್ಳುಳ್ಳಿ, ಶುಂಠಿ, ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತು ಅರ್ಧ ಸ್ಪೂನು ಜೀರಿಗೆ, ಸ್ವಲ್ಪ ಉಪ್ಪು, ಇದೆಲ್ಲನೂ ಹಾಕ್ಕೊಂಡು ರುಬ್ಕೊಂಡು ತೊಗೋತೀನಿ ನಾನು. ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋತೀನಿ, ಒಂದು ಸ್ವಲ್ಪ ಅರಶಿನ ಪುಡಿನೂ ಹಾಕ್ಕೊಂಡ್ಬಿಡ್ತೀನಿ. ನೋಡಿರಿ ಇಲ್ಲೇ ಈ ರೀತಿಯಾಗಿ ಮಸಾಲೆನ ರುಬ್ಕೊಂಡೆ ನಾನು. ಇದನ್ನೇನದ ಇದ್ರೊಳಗೆ ತುಂಬ್ಕೊಂಡ್ಬಿಡ್ತೀನಿ. ನೋಡಿರಿ ಇಲ್ಲಿ ನಾನು ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಡೊಣ್ ಮೆಣಸಿನ್ಕಾಯಿ ಒಗ್ಗರಣೆ ಹಾಕೊಳ್ಳೋದು. ಈಗ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ ನೋಡಿರಿ. ಜೀರಿಗೆ, ಸಾಸಿವೆ, ಕರಿಬೇವು, ಮತ್ತು ಒಂದು ಚಿಕ್ಕದಾಗಿರೋ ಎರಡು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿನೂ ಹೆಚ್ಕೊಂಡಿದ್ದೀನಿ, ಒಂದು ದೊಡ್ಡದು ಟೊಮೆಟೊ. ನೋಡಿರಿ, ಇದು ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಅರಿಶಿಣನೂ ಸೇರಿಸ್ಕೊತೀನಿ. ನೋಡಿರಿ, ಇದು ಈರುಳ್ಳಿ ಟೊಮೆಟೊ ಒಗ್ಗರಣೆ ಒಳಗೆ ಚೆಂದಾಗಿ ಫ್ರೈ ಆಗಬೇಕು. ವಿಡಿಯೋ ಸ್ವಲ್ಪ ಹಿಂದೆ ಮುಂದಾಗಿದೆ, ಫೋನ್ ಬಂತು ಮಧ್ಯ, ಅದಕ್ಕೆ ವಿಡಿಯೋ ಅದಕ್ಕೆ ವಿಡಿಯೋನ ಆಫ್ ಮಾಡಬೇಕಾಯ್ತು. ಸ್ವಲ್ಪ ಹಿಂದೆ ಮುಂದಾಗಿದೆ, ಅದಕ್ಕೆ ಕ್ಷಮೆ ಇರಲಿ ನಿಮ್ಮೆಲ್ಲರದು. ನೋಡಿರಿ, ಇಲ್ಲೇ ಎಲ್ಲನೂ ತುಂಬ್ಕೊಂಡಿದ್ನೆಲ್ಲ ನಾನು, ಹಾಕ್ಕೊಂಡ್ಬಿಡ್ತೀನಿ ಇವನೀಗ. ಉಳಿದಿರೋ ಮಸಾಲೆನೂ ಎಲ್ಲ ಸೇರಿಸ್ಕೊಂಡ್ಬಿಡ್ತೀನಿ. ಇದು ನೋಡಿರಿ, ಎಲ್ಲನೂ ಮಸಾಲೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ಬಿಡ್ಬೇಕು. ಕುದ್ದಾದ್ಮೇಲೆ ತೋರಿಸ್ತೀನಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಹಾಕೋ ವಿಡಿಯೋ ಹೆಂಗೆ ಅನಿಸ್ತಾವಂತ ಕಮೆಂಟ್ ಒಳಗೆ ಹೇಳ್ರಿ. ಈ ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಮಾಡೋದನ್ನು ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ಕುದ್ದಾದ್ಮೇಲೆ ತೋರಿಸ್ತೀನಂತ. ನೋಡಿರಿ, ಇನ್ನೂ ಕುದೀತಾ ಇದೆ ಬೇ capsicum ಎಣ್ಣೆಗಾಯಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡ್ಬಿಡೋದು ಇದಕ್ಕೆ.
ನೋಡಿರಿ, ಫೈನಲಿ ನಮ್ದು capsicum ಎಣ್ಣೆಗಾಯಿ ಹಿಂಗೆ ಬಂದದ ನೋಡಿರಿ. ಈ ರೀತಿಯಾಗಿ ನೀವು ಮಾಡ್ಕೊಳ್ರಿ, ಮಸ್ತ್ ಇರ್ತದೆ ನೋಡಿರಿ. ಹುರಿಯೋದು ಫಸ್ಟಿಗೆ ಚೆಂದಾಗೆ ಹುರ್ಕೋಬೇಕು, ಆಮೇಲೆ ಕುದಿಸೋದು ಭಾಳ ಲೇಟ್ ಹತ್ತಂಗಿಲ್ಲ. ಯಾಕಂತಂದ್ರೆ ಪಿರುಸಿರ್ತಾವವು ಡೊಣ್ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ಮು ಭಾಳ ಬಿರ್ಸಿರ್ತಾವೆ ನೋಡಿರಿ ಅವು. ಎಣ್ಣೆ ಹಾಕ್ಕೊಂಡು ಫಸ್ಟಿಗೆ ಹುರ್ಕೊಂಡೇವು ಅಂತಂದ್ರೆ ಮಸ್ತ್ ಇರ್ತದೆ ನೋಡಿರಿ ಎಣ್ಣೆಗಾಯಿ, ಕ್ಯಾಪ್ಸಿಕಮ್ ಎಣ್ಣೆಗಾಯಿ ನೋಡಿರಿ. ಹೊಸದಾಗಿ ಯಾರು ಮಾಡ್ಕೋಬೇಕನ್ನೋರು ಈ ರೀತಿಯಾಗಿ ಮಾಡ್ಕೊಳ್ರಿ. ಒಂದು ಮಸಾಲೆನ ರೆಡಿ ಮಾಡಿಕೊಂಡು ಕಲ್ಕೊಳ್ರಿ, ನೋಡಿರಿ, ಮಾಡಿರಿ, ಮನೆಯಲ್ಲಿ ನೀವು ಮಾಡಿಕೊಂಡು ಸವಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.